ನಮಸ್ತೆ ಕುಟುಂಬದವರೇ, ಮತ್ತೊಮ್ಮೆ ನಿಮಗೆ HY ಕುಟುಂಬಕ್ಕೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಮತ್ತೆ ಕಿತ್ತಡ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಏನಂತ ಗೊತ್ತಾಯ್ತಲ್ಲ, ಅದೇ ರೀ ಬದನೆಕಾಯಿ ಪಲ್ಯ. ಒಂದೊಂದು ಕಡೆ ಒಂದೊಂದು ಕರೀತಾರೆ, ಬದನೆಕಾಯಿ ಅಂತಾರೆ, ಮುಳಗಾಯಿ ಅಂತಾರೆ. ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣವಾ? ಮತ್ತೆ ಕೆತ್ತಡ ಬನ್ನಿ. ಮೊದಲಿಗೆ ನಾವಿಲ್ಲಿ ಒಂದು ಪಾತ್ರೆಗೆ 2 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಚಟಪಟ ಚಟಪಟ ಅಂದ ಮೇಲೆ 3 ಹೆಚ್ಚಿದ ಹಸಿ ಮೆಣಸಿನಕಾಯಿ, 2 ಹೆಚ್ಚಿದ ಈರುಳ್ಳಿ ಅನ್ನು ಹಾಕ್ಕೊಳ್ತಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಂತರ 2 ಹೆಚ್ಚಿದ ಟೊಮೊಟೊ ಹಣ್ಣನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ನಂತರ ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಬದನೆಕಾಯಿನ ಹೆಚ್ಚಿ ನೀರೊಳಗೆ ಹಾಕ್ಕೊಳ್ತಾಯಿದ್ದೀವಿ. ನೀರೊಳಗೆ ಯಾಕೆ ಹಾಕ್ಕೊಳ್ತಾರೆ ಅಂತ ಹೇಳಿದರೆ ಬದನೆಕಾಯಿ ಕಂದ್ರಬಾರ್ದು, ಅದಕ್ಕೋಸ್ಕರ. ಈಗ ಅದನ್ನು ಕೂಡ ನಾವು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಇದನ್ನು ಕೂಡ ನಾವು ಫ್ರೈ ಮಾಡ್ಕೋಬೇಕು. ನೀರಲ್ಲಿ ಹೆಚ್ಚಿದ ತಕ್ಷಣ ಹಾಕಿ, ಇಲ್ಲ ಅಂತ ಹೇಳಿದರೆ ಕಂದ್ರುತ್ತದೆ. ಕಂದ್ರದು ಅಂತ ನೀವಂದರೆ ಕೆಲವೊಬ್ರಿಗೆ ಗೊತ್ತು, ಕಲರ್ ಚೇಂಜ್ ಆಗುತ್ತೆ. ಹೆಚ್ಚಿದ ತಕ್ಷಣವೇ ನಾವು ನೀರಿಗೆ ಹಾಕ್ಕೋಬೇಕು ಬದನೆಕಾಯಿ, ಇಲ್ಲ ಅಂತೇಳಿದರೆ ಪಲ್ಯ ರುಚಿ ಇರಲ್ಲ. ನಂತರ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ನಂತರ ತರಕಾರಿ ಫ್ರೈ ಆಗಲಿ, ಬೇಗ ಫ್ರೈ ಆಗಲಿ ಅಂತೇಳಿ ಪ್ಲೇಟ್ ಮುಚ್ಚಿದ್ವಿ. 5 ನಿಮಿಷ ಬಿಟ್ಟು ನೋಡಿ, ಈಗ ಆಲ್ಮೋಸ್ಟ್ ಬೆಂದಿದೆ, ಒಂದು 80% ಅಷ್ಟು ಬೆಂದಿದೆ ನಾವು ಇಲ್ಲಿ ನೋಡ್ಬೋದು. ನಂತರ ನಾವಿಲ್ಲಿ 1 ಚಮಚ ಸಾಂಬಾರು ಪುಡಿ ಹಾಕ್ತಿದ್ದೀವಿ, 1.5 ಚಮಚ ಕುರ್ಸಾಣಿ ಪುಡಿಯನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಿದ್ದೀವಿ. ಆ ನಂತರ ಕಾಲು ಬಟ್ಲಷ್ಟು ಕೊಬ್ಬರಿ ತುರಿಯನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಆ ನಂತರ ನಾವು ಇದಕ್ಕೆ ಚಿಟಿಕೆ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಇದು ಚೆನ್ನಾಗಿ ರುಚಿ ಕೊಡುತ್ತೆ, ಅದಕ್ಕೋಸ್ಕರನೇ ಕೊಬ್ಬರಿ ತುರಿ ಮತ್ತು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಕೈಯಾಡಿ ಆ ನಂತರ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ತುಂಬ ನೀರು ಹಾಕಿದರೆ ಫುಲ್ ರಸ ರಸ ಆಗ್ಬಿಡುತ್ತೆ. ಸ್ವಲ್ಪ ಗಟ್ಟಿ ಪಲ್ಯ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಲ್ಲ ನಮಗೆ ರಸ ಇರಲಿ ಅಂತ ಹೇಳಿದರೆ ನೀವು 2 ಲೋಟ, ಚಿಕ್ಕ ಟೀ ಕುಡಿಯೋ ಲೋಟದಲ್ಲಿ 2 ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಬರುತ್ತೆ ಆವಾಗ ಪಲ್ಯ. ನೋಡ್ಬೋದು, ಇನ್ನೇನು ಬೇಯ್ತಿದೆ. ಮತ್ತೆ ಒಂದು ಸ್ವಲ್ಪ ಹೊತ್ತು ಕುದಿಯಲು ಬಿಡೋಣ. ಚೆನ್ನಾಗಿ ಕುದೀಲಿ, ಎಲ್ಲ ಹೀರ್ಕೊಳ್ಳಿ. ಈಗ ನೋಡ್ಬೋದು ಚೆನ್ನಾಗಿ ಬೇಯ್ತಾ ಇದೆ ಪಲ್ಯ. ಆ ನಂತರ ಇನ್ನೇನು ಇಳುತ್ತದಿಂದಾಗ ಸ್ವಲ್ಪ 1 ಚಮಚದಷ್ಟು ಶೇಂಗಾ ಪುಡಿಯನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ನೋಡ್ಬೋದು, ಬಿಸಿ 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 ಬದನೆಕಾಯಿ ಪಲ್ಯ ಅಥವಾ ಮುಳಗಾಯಿ ಪಲ್ಯ ರೊಟ್ಟಿ ಜೊತೆಗೆ ಸವಿಯಲು ಸಿದ್ಧವಾಗಿದೆ. ಸ್ನೇಹಿತರೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಕಮೆಂಟ್ನ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.